Hi, good morning, welcome back to my mini vlog. ಇವತ್ತಿನ ವ್ಲಾಗಲ್ಲಿ ನಾನು ಮೂರು ದಿನದ ಸೇರಿಸಿ ಒಂದು ಸ್ಪೆಷಲ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಫಸ್ಟ್ ಡೇ ವ್ಲಾಗು ನಾನು ದಾವಣಗೆರೆಯಿಂದ ಬ್ಯಾಂಗ್ಳೂರ್ಗೆ ರೀಚ್ ಆಗಿದ್ದು, ಅಲ್ಲಿಂದ ನಾನು ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿದ್ದು. ಅಲ್ಲಿ ನಾನು, ಸುಮಂತು, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲ ಹೋಗಿ ಶಾಲಿನ ಪಿಕ್ ಮಾಡಿಕೊಂಡು ಡೈರೆಕ್ಟ್ ಕನಕಪುರಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ ಸೇರಿ. ಹಾಗೆ ನಮಗೆ ಮಧ್ಯದಲ್ಲಿ ಕಾಫಿ ಕುಡಿಬೇಕು ಅನ್ನಿಸ್ತು. ಕಾಫಿ ಎಲ್ಲ ಕುಟ್ಕೊಂಡು ಹಾಗೆ ಸ್ಪೆಷಲ್ ಆಗಿರೋ ಡಿಶ್ ಮದ್ದೂರೊಡೆನ ತಿನ್ಕೊಂಡು ನಾವು ಕೂಡ ಜರ್ನಿನ ಸ್ಟಾರ್ಟ್ ಮಾಡಿದ್ರಿ. ನಾವು ಇನ್ನೇನು ಕನಕಪುರಕ್ಕೆ ರೀಚ್ ಆಗ್ತಿದ್ದಂಗೆ ನಮ್ಮ ಶಾಂಭವಿನೂ ಬಂದ್ಲು. ಇಷ್ಟು ಫಸ್ಟ್ ಡೇ ವ್ಲಾಗ್ನು ಕೂಡ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ವ್ಲಾಗ್ ಬಂದ್ಬಿಟ್ಟು ನಾವು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಬೇಕಾಗಿತ್ತು. ತುಂಬ ದಿನ ಆಗಿತ್ತು ನಾವು ಕಸಿನ್ಸ್ ಎಲ್ಲ ಸೇರಿಸಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದು. ಅದಕ್ಕೋಸ್ಕರ ಎಲ್ಲರೂ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೋದ್ರಿ. ಇದು ಎರಡನೇ ದಿನದ ವ್ಲಾಗ್ ಆಗಿತ್ತು. ಅಲ್ಲಿ ನಾವು ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಯಾವ ಥರ Enjoy ಮಾಡಿದ್ರೆ, ಹಾಗೆ ಮೊದಲನೇ ದಿನದ ವ್ಲಾಗಲ್ಲೂ ನಾವು ಯಾವ ಥರ Enjoy ಮಾಡಿದ್ರಿ, ನಾವು ನಮ್ಮ ಅಕ್ಕ ತಂಗಿ ಎಲ್ಲ ಬಾಂಡಿಂಗ್, ಹಾಗೆ ನಮ್ಮ ಕಸಿನ್ಸ್ ಬಾಂಡಿಂಗ್ ಎಲ್ಲ ಪೂರ್ತಿ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಚೆಕ್ ಮಾಡಿ, ಇದೀಗಾಗಲೇ ಅಪ್ಲೋಡ್ ಆಗಿದೆ, ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. Thank you, thank you so much, love you all, bye.